ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ.
ಇವತ್ತಿನ ಕಿಸಾನ್ ವಾಣಿ ಕಾರ್ಯಕ್ರಮ ಕೇಳ್ತಕ್ಕಂಥ ನಮ್ಮೆಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಬನ್ನಿ ರೈತ ಬಾಂಧವರೇ, ಇವತ್ತಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಕೃಷಿಯಲ್ಲಿ AI ಅಂದರೆ ಕೃತಕ ಬುದ್ಧಿಮತ್ತೆ ಬಳಕೆ ಮತ್ತು ಮಹತ್ವ ಕುರಿತು ಮಾಹಿತಿ ಹಾಗೂ ಹವಾಮಾನ ವರದಿ ಹಾಗೂ ಪೇಟೆ ಧಾರಣೆಯನ್ನು ಕೇಳಲಿದ್ದೀರಿ. ಮೊದಲಿಗೆ ಇದೊಂದು ವಾಣಿಜ್ಯ ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಪ್ರಕಟಣೆ ಕೇಳಿದಿರಿ. ಕೇಳಿಗರೆ, ಈಗ ಕೇಳಿ ಕೃಷಿಯಲ್ಲಿ AI ಕೃತಕ ಬುದ್ಧಿಮತ್ತೆ ಬಳಕೆ ಮತ್ತು ಮಹತ್ವ ಕುರಿತು ತಜ್ಞರಾದ ಡಾಕ್ಟರ್ ಬಸಯ್ಯ ಹಿರೇಮಠ ಅವರು ಮಾಡಿದ ಭಾಷಣದ ಅವತರಣಿಕೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ ಅಗ್ರಿಕಲ್ಚರ್ ಅಂದರೆ ಕನ್ನಡದಲ್ಲಿ ನಾವು ಇದಕ್ಕೆ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಬಹಳ ಜನಕ್ಕೆ, ನಮ್ಮ ರೈತರಿಗೆ, ರೈತರು ಎಲ್ಲರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ, ಆದರೆ ಎಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದು ಯಾಕೆ ಅಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಕೃತಕ ಬುದ್ಧಿಮತ್ತೆ ಕೃಷಿಯಲ್ಲಿ ಯಾವ ಥರ ಯೂಸ್ ಮಾಡಿದರೆ, ಅಂದರೆ ನಾವು ಪ್ರಯೋಗ ಮಾಡಿದರೆ ನಮ್ಮ ಹೊಲದಲ್ಲಿ ಇಳುವರಿನ ಹೆಂಗೆ ಹೆಚ್ಚಿಸ್ಕೋಬೋದು, ನೀರನ್ನು ಯಾವ ಥರ ಸಮತೋಲನ ಮಾಡ್ಕೋಬೋದು, ಮತ್ತು ನಮ್ಮ ಖರ್ಚನ್ನ ಹೇಗೆ ಕಡಿಮೆ ಮಾಡ್ಬೋದು, ಯಾವ ಯಾವ ಥರನಾಗಿ ಖರ್ಚುಗಳನ್ನು ನಾವು ಕಡಿಮೆ ಮಾಡ್ಬೋದು, ಯಾವ ಥರ ಒಂದು ಈ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ರೈತನಿಗೆ ಸಹಾಯಕಾರಿ ಅಸ್ತ್ರವಾಗಿ ಬರುತ್ತದೆ, ಇದು ಯಾವ ಯಾವ ಟೆಕ್ನಾಲಜಿಗಳನ್ನು ಯೂಸ್ ಮಾಡ್ಕೊಳ್ತದೆ ರೈತರಿಗಾಗಿ ಅನ್ನೋದಕ್ಕೆ ನಾನು ಈ ಒಂದು ಚಿಕ್ಕ ನನ್ನ ಒಂದು ಅನುಭವವನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಇವತ್ತು ನಾನು ಕರ್ನಾಟಕದಲ್ಲಿರುವ ಕೃಷಿ ಮತ್ತು ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ ಪಾತ್ರ, ಕೃತಕ ಬುದ್ಧಿಮತ್ತೆಯ ಅನ್ವಯಗಳು ಏನು, ರೈತರಿಗೆ ಆಗ್ತಕ್ಕಂಥ ಲಾಭಗಳೇನು, ಸವಾಲು ಮತ್ತು ಪರಿಹಾರಗಳೇನು, ಮತ್ತು ಯಾವ ದೃಷ್ಟಿ, ಯಾವ ಒಂದು ವಿಷನ್ ಇಟ್ಕೊಂಡು ನಾವು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕೃತಕ ಬುದ್ಧಿಮತ್ತೆಯನ್ನು ನಾವು ಒಂದು ಕೃಷಿಯಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಮೂಲವಾಗಿ ನಮ್ಮ ಭಾರತ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ಕೃಷಿಯನ್ನು ಅಳವಡಿಸ್ತಕ್ಕಂಥ ಎಲ್ಲ ಇಡೀ ಜಗತ್ತಿನ ಎಲ್ಲರೂ ಯಾರ್ಯಾರು ಇವತ್ತು ಆಹಾರವನ್ನು ಊಟ ಮಾಡ್ತಾ ಇದ್ದೀರಾ, ಭಾರತದ ಬೆಳೆಗಳೆಲ್ಲ ಹೊರದೇಶಗಳಿಗೆ ಹೋಗಿ ನಮ್ಮ ದೇಶದಲ್ಲಿ ಎಷ್ಟು ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲದಕ್ಕೂ ಕಾರಣ ಏನಪ್ಪ ಅಂದರೆ ನಮ್ಮ ರೈತಾಪಿ ವರ್ಗ, ನಮ್ಮ ಕೃಷಿ, ಭಾರತದ ಕೃಷಿ ಸರ್ವಶ್ರೇಷ್ಠ ಕೃಷಿ. ಈ ಒಂದು ಕೃಷಿಯಲ್ಲಿ ನಾವು ಹೆಚ್ಚಿನ ಲಾಭಗಳನ್ನು ನಾವು ರೈತರಿಗೆ ತರಬೇಕು, ರೈತರ ಬದುಕನ್ನು ಸ್ವಲ್ಪ ಈಸಿಯಾಗಿ ಮಾಡಬೇಕು, ಅವರಿಗೆ ಒಳ್ಳೆಯ ಮಾರುಕಟ್ಟೆ ಬೆಲೆಯನ್ನು ಕೊಡಬೇಕು, ಅವರಿಗೆ ಒಳ್ಳೆಯ ಥರದ ಪೆಸ್ಟಿಸೈಡ್ಸ್ ಫರ್ಟಿಲೈಸರ್ಗಳನ್ನು ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿ ಕೀಟಬಾಧೆಯನ್ನು ತಡೆಯಬೇಕು. ಅತಿ ಕಡಿಮೆ ಫರ್ಟಿಲೈಸರ್ ಯೂಸ್ ಮಾಡಿ ನಾವು ಹೆಚ್ಚಿನ ಒಂದು ಇಳುವರಿ ಅಲ್ಲದೆ ಖರ್ಚನ್ನು ಕಡಿಮೆ ಮಾಡಬೇಕು. ಈ ಥರದ ದೃಷ್ಟಿಕೋನದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕೃತಿಕ ಬುದ್ಧಿಮತ್ತೆ ಯಾವ ಥರ ರೈತರಿಗೆ ಇದು ಮಾಡುತ್ತೆ. ನಾವು ಮೊದಲು ಈಗೆಲ್ಲರೂ ಈಗಿನ ರೈತರು ಸಹ ಎಲ್ಲರೂ ಯೂಟ್ಯೂಬು ಯೂಸ್ ಮಾಡ್ತಾ ಇದ್ದಾರೆ, ಫೇಸ್ಬುಕ್ಕು ಯೂಸ್ ಮಾಡ್ತಾ ಇದ್ದಾರೆ, ಇನ್ಸ್ಟಾಗ್ರಾಮು ಯೂಸ್ ಮಾಡ್ತಾ ಇದ್ದಾರೆ, ChatGPT use ಮಾಡ್ತಾ ಇದ್ದಾರೆ. ಇವು ನಾಲ್ಕು ಆ್ಯಪ್ಗಳ ಹಿಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ವರ್ಕ್ ಆಗ್ತಾ ಇದೆ. ಅಂದರೆ ಬುದ್ಧಿಮತ್ತೆ, ಇದು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಏನಂತ ಏನು ಕೇಳ್ತಾ ಇದ್ದೀವಲ್ಲ ಇವತ್ತಿನ ಒಂದು ಮೊಬೈಲ್ಗಳಲ್ಲಿ, ಎಲ್ಲ ಮೊಬೈಲ್ಗಳಲ್ಲೂ ಸಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಡೆವಲಪ್ ಮಾಡಿರ್ತಕ್ಕಂಥ ಮೊಬೈಲ್ ಆ್ಯಪ್ಗಳು ಸಹ ಇವತ್ತು ರೈತರಿಗಾಗಿ ಮಾಡಿರ್ತಕ್ಕಂಥ ಆ್ಯಪ್ಗಳು ಸಾಕಷ್ಟು ಇವೆ. ಈಗ ನನ್ನ ಹೊಲದಲ್ಲಿ ನಾನು ಹೇಳ್ಬೇಕಂತಂದರೆ, ನನ್ನ ಹೊಲದಲ್ಲಿ ಏನು ಮಾಡ್ತೀನಿ ನಾನು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ನಾನು ಯೂಸ್ ಮಾಡ್ತಾ ಇದ್ದೀನಿ, ಆದರೆ ನನಗೆ ಗೊತ್ತಿಲ್ಲ.
ನಮ್ಮ ಮೊಬೈಲಿಂದ ಯಾವುದೇ ಒಂದು ಎಲೆಯನ್ನು ನೀವು ಮೊಬೈಲ್ ಕ್ಯಾಮ್ರಾದಲ್ಲಿ ಸ್ಕ್ಯಾನ್ ಮಾಡಿದಾಗ ಇದರಲ್ಲಿ ಕ್ಲೋರೋಫಿಲ್ ಅಂಶ ಎಷ್ಟಿದೆ, ಇದಕ್ಕೆ ಯಾವ ಡಿಸೀಸ್ ಇದೆ, ಇದು ಯಾವ ವೆರೈಟಿ ಇದೆ, ಇದಕ್ಕೆ ಯಾವ ನ್ಯೂಟ್ರಿಷನಲ್ ಅಂದರೆ ನಾವು ಕೊಡ್ತಕ್ಕಂಥ ಪೋಷಕಾಂಶಗಳ ಕೊರತೆ ಇದೆ, ನಾನು ಎಷ್ಟು ನೀರನ್ನು ಕೊಡ್ಬೋದು, ಇವೆಲ್ಲವನ್ನೂ ಸಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕೃತಕ ಬುದ್ಧಿಮತ್ತೆಯಿಂದ ಡೆವಲಪ್ ಮಾಡಿರ್ತಕ್ಕಂಥ ಮೊಬೈಲ್ ಆ್ಯಪ್ಗಳಲ್ಲಿ ಇದು ಇದೆ. ಇದನ್ನು ರೈತರು ಯೂಸ್ ಮಾಡಿಕೊಳ್ಳಬೇಕು. ಯಾಕಂದರೆ ನಾನು ಯಾವಾಗ ಗೊಬ್ಬರ ಎಷ್ಟು ಕೊಡಬೇಕು ಅಂತ ಗೊತ್ತಿರಲಾರ್ದೆ 10 ಚೀಲ ಗೊಬ್ಬರ ಹಾಕೋದಲ್ಲ, 3 ಚೀಲ ಬೇಕಾಗಿರುತ್ತೆ. ಆ ಟೈಮಲ್ಲಿ 10 ಚೀಲ ಗೊಬ್ಬರ ಹಾಕಿದರೆ ಗಿಡ ಒಣಗೋಗುತ್ತೆ. ಇದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಹಳ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಹಂಗಾದ್ರೆ ಏನಿದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂದರೆ, ನಮ್ಮೆಲ್ಲರಿಗೂ ಮೆಮೊರಿ ಪವರ್ ಇರುತ್ತೆ. ಕಂಪ್ಯೂಟರ್ ಅನ್ನೋದು ಒಂದು ಸ್ಟ್ಯಾಟಿಕ್ ಡಿವೈಸು. ಕಂಪ್ಯೂಟರ್ ಎಲ್ಲರೂ ಯೂಸ್ ಮಾಡಿರ್ತಾರೆ, ಇವತ್ತು ಮೊಬೈಲ್ ಎಲ್ಲರೂ ಯೂಸ್ ಮಾಡಿರ್ತಾರೆ. ಅಲ್ಲಿ ಏನಿರುತ್ತೆ, ನಾವು ಹೇಳಿದ್ದನ್ನ ಪ್ರೋಗ್ರಾಮ್ ಮಾಡಿಟ್ಟಿರ್ತೀವಿ, ಅದು ನಾವು ಹೇಳ್ದಂಗೆ ಮಾಡುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಆ ಥರ ಅಲ್ಲ. ಕೃತಿಕ ಬುದ್ಧಿಮತ್ತೆ ಅಂದರೆ ನಾನು ಒಂದು ಮನುಷ್ಯನ ಒಂದು ಪ್ರತಿರೂಪದ ಆಲೋಚನೆಯನ್ನು ಮಾಡ್ತಕ್ಕಂಥ ಶಕ್ತಿ ಉಳ್ಳಂಥ, ಒಂದು ಜ್ಞಾನ ಉಳ್ಳಂಥ ಇದು ಟೆಕ್ನಾಲಜಿ. ಇದನ್ನು ಯಾವ ಥರ ಮಾಡ್ಬೋದು? ಇದು ತಾನೂ ಕಲಿಯುತ್ತೆ, ಕಲ್ಕೊಳ್ಳುತ್ತೆ, ಸ್ವಂತ ಕಲ್ಕೊಳ್ಳುತ್ತೆ, ನೋಡೋದ್ರಿಂದ ಕಲಿಯುತ್ತೆ, ಮತ್ತೆ ಮುಂದೆ ಏನು ಮಾಡಬೇಕನ್ನೋದನ್ನು ಸಹ ತಾನೇ ಡಿಸಿಷನ್ ತಗೊಳ್ಳುತ್ತೆ. ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಬರೀ ಕಂಪ್ಯೂಟರ್ ಅಂದ್ರೆ ಏನಂದರೆ ನೀವು ಪ್ರೋಗ್ರಾಮ್ ಆನ್ ಮಾಡಿ ವರ್ಕ್ ಮಾಡಿದ್ರೆ ಇದಾಗುತ್ತೆ. ಇದು ಹಂಗಲ್ಲ. ನೀವು ಯೂಟ್ಯೂಬಲ್ಲಿ ಯಾರಾದರೂ ಕೃಷಿಕರನ್ನು ಹುಡುಕಿದ್ರಿ ಅಂದರೆ ನಿಮಗೆ ನೆಕ್ಸ್ಟ್ ಒಂದು 2-3 ವಿಡಿಯೋ ನೋಡಿದ್ರಿ ಅಂದರೆ ನಿಮಗೆ ಎಲ್ಲವೂ ಕೃಷಿಯೇತರವಾಗಿರ್ತಕ್ಕಂಥ ವಿಡಿಯೋಗಳೇ ಬರ್ತವೆ. ಅದರ ಅರ್ಥ ಏನಪ್ಪ ಅಂತಂದರೆ ಅಲ್ಲಿರ್ತಕ್ಕಂಥ ನಿಮ್ಮ ಮೊಬೈಲಲ್ಲಿ ಹಿಂದ್ಗಡೆ ರನ್ ಆಗ್ತಾ ಇರ್ತಕ್ಕಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕೃತಿಕ ಬುದ್ಧಿಮತ್ತೆ ಏನಿದೆಯಲ್ಲ, ಅದು ನಿಮ್ಮ ಆಸಕ್ತಿಯನ್ನು ನೋಡುತ್ತದೆ. ಯೋ, ಇದು ಇವರಿಂದ ಬಂದಿದೆ, ಈ ಮೊಬೈಲಿಂದ ಬಂದಿದೆ, ಇವ್ರಿಗೆ ಇದು ಇಷ್ಟ ಆಗಿದೆ, ಇದನ್ನೇ ಹುಡುಕ್ತಾ ಇದ್ದಾರೆ ಅಂತ ಮತ್ತೆ ಬೇರೆ ಬೇರೆ ವಿಡಿಯೋಗಳನ್ನು ಕೊಡ್ಕೊತಾ ಹೋಗ್ತಾ ಇದೆ. ಅದೇ ಥರ ನಮ್ಮ ಭಾರತ ದೇಶ ಹೊರಗಡೆ ನೀವು ಬೇರೆ ಅಮೇರಿಕಾ ಮತ್ತು ಯುರೋಪ್ಗಳಲ್ಲಿ ಹೆಂಗಿದೆ ಅಂದರೆ, ನೀವು ಏನು ಬೇಕಾದರೂ ಕ್ವಶನ್ ಕೇಳಿದರೆ ಆನ್ಸರ್ ಕೊಡೋಷ್ಟು ಶಕ್ತಿ ಇರ್ತಕ್ಕಂಥ ಆ್ಯಪು, ವೆಬ್ಸೈಟ್ಗಳಿವೆ. ನಾನು ನಮ್ಮ ಭಾರತ ದೇಶದ ಎಲ್ಲ ಯೂನಿವರ್ಸಿಟಿಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ, ಎಲ್ಲವನ್ನೂ ಚಾಟ್ ಬೋಟ್ಗಳನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಎನೇಬಲ್ ಮಾಡಿ ಎಲ್ಲ ಲ್ಯಾಂಗ್ವೇಜಲ್ಲಿ ಯಾರು ಬೇಕಾದ್ರೂ ಯಾವ ಲ್ಯಾಂಗ್ವೇಜಲ್ಲಿ ಪ್ರಶ್ನೆ ಕೇಳೋಕೆ ಅದು ಕೇಳಿದ್ರೆ ಆನ್ಸರ್ ಆಟೋಮೆಟಿಕ್ ಆಗಿ ಬರೋ ಥರ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕಂದರೆ ರೈತರು ಯಾವತ್ತಿಗೂ ಫೋನ್ ಮಾಡಿದಾಗ ಫೋನ್ ಎತ್ತಕ್ಕೆ ಇರಲಿಲ್ಲ ಅಥವಾ ಆಫೀಸ್ ಅವರ್ಸ್ ಇರಲಿಲ್ಲ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯೂಸ್ ಆಗುತ್ತೆ. ನಿಮ್ಮ ಹೊಲ ಸರ್ವೆ ನಂಬರು ನಿಮ್ಮ ಊರು ಹೇಳ್ಬಿಟ್ರೆ ನಂದು ಇದು ಬೆಳೆ ಇದೆ ಅಂದರೆ ನೀವು ಚಾಟ್ GPTಯಲ್ಲಿ ಏನು ಬೆಳಿಬೋದು, ಮಣ್ಣಿನ ಏನಿದೆ ಇವತ್ತೇ ನೀವು ನಿಮ್ಮ ಮೊಬೈಲಲ್ಲೇ ನೋಡ್ಕೋಬೋದು.
ಸೂಕ್ತವಾಗಿ ಯಾವ ಸೀಸನ್ನಲ್ಲಿ ಯಾವ ಬೆಳೆಯನ್ನು ಬೆಳೀತಕ್ಕಂಥ ಒಂದು ಸಣ್ಣ ಎಐ ಆ್ಯಪ್ ನಿಮಗೆ ಕೊಡುತ್ತೆ. ಇದರಿಂದ ಏನಾಗುತ್ತೆ, ಮೊದಲನೇದಾಗಿ ರೈತನಿಗೆ ಗೊಬ್ಬರ ಎಷ್ಟು ಹಾಕ್ಬೇಕು ಅನ್ನೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಎರಡನೇದು ಯಾವಾಗ ಬಿತ್ತನೆ ಮಾಡ್ಬೇಕಂತ ಹೇಳುತ್ತೆ. ಮೂರನೇದು ಯಾವ ಥರ ಬಿತ್ತನೆ ಮಾಡ್ಬೇಕಂತ ಹೇಳುತ್ತೆ. ನಾಲ್ಕನೇದು ನೀವು ಬೀಜೋಪಚಾರಗಳಲ್ಲಿ ಏನೇನು ಅನುಸರಿಸ್ಬೇಕನ್ನೋದನ್ನ ಹೇಳುತ್ತೆ. ಐದನೇದು ಎಷ್ಟು ಪ್ರಮಾಣದಲ್ಲಿ ನೀರನ್ನು ಕೊಡಬೇಕನ್ನೋದನ್ನ ಇದು ತಿಳಿಸುತ್ತೆ. ಯಾಕಂದ್ರೆ ಬೇಸಿಗೆಯಲ್ಲಿ ಎಷ್ಟು ಕೊಡಬೇಕು, ಮಳೆಗಾಲದಲ್ಲಿ ಏನು ಮಾಡಬೇಕು, ಚಳಿಗಾಲದಲ್ಲಿ ಎಷ್ಟು ಕೊಡಬೇಕು, ಯಾವ ಬೆಳೆಗೆ ಎಷ್ಟು ಕೊಡಬೇಕು ಅನ್ನೋದನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯಲ್ಲಿ ಎಲ್ಲ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ನಾಲೆಜ್, ಅಂದರೆ ಈ ಕೋಶ ಏನಿರುತ್ತಲ್ಲ ಜ್ಞಾನಕೋಶಗಳಿಂದ ಅದು ತಗೊಳುತ್ತೆ. ಎಲ್ಲ ಯೂನಿವರ್ಸಿಟಿಗಳಿಂದ ಬರೆದಿರ್ತಕ್ಕಂಥ ಪೇಪರ್ಗಳು, ರಿಸರ್ಚ್ ಪೇಪರಿಂದ ತಗೊಂಡು ರೈತರಿಗೆ ಒಂದೇ ಒಂದು ಸ್ಕ್ರೀನಲ್ಲಿ ತಾನೇ ಓದ್ಕೊಳ್ಳುತ್ತೆ. ಓ, ಈ ಬೆಳೆ ಅಂದ ತಕ್ಷಣ ಆ ಬೆಳೆನ ಎಲ್ಲ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ವೆಬ್ಸೈಟ್ಗಳಲ್ಲಿ ಹುಡುಕೊಂಡು ಯಾವುದು ಹೆಚ್ಚಿನ ರೀತಿಯಲ್ಲಿ ಜನ ನೋಡಿ ಅದನ್ನ ಲೈಕ್ ಮಾಡಿರ್ತಾರೆ ಅಥವಾ ಅದಕ್ಕೆ ಮನ್ನಣೆ ಕೊಟ್ಟಿರ್ತಾರೆ, ಅದನ್ನು ತಗೊಂಡು ನಿಮಗೆ ಕೊಡುತ್ತೆ. ಮೊದಲೇದೇನಾಯಿತು, ಭೂಮಿ ತಯಾರು ಮಾಡೋದು, ಗೊಬ್ಬರ ಹಾಕೋದು, ನೀರು ಕೊಡೋದು, ಸೋಯಿಂಗ್ ಮಾಡೋದು, ಬೀಜೋಪಚಾರ ಎಲ್ಲದನ್ನೂ ಅಡ್ವೈಸ್ ಮಾಡಿತು. ಇದಾದ್ಮೇಲೆ ಏನು ಬರುತ್ತೆ? ಇದಾದ್ಮೇಲೆ ಕೀಟ ಬಾಧೆ, ರೋಗಗಳು ಬರ್ತಕ್ಕಂಥವು, ಯಾವ ಸೀಸನ್ನಲ್ಲಿ ಯಾವ ರೋಗಗಳು ಬರ್ತವೆ, ಯಾವ ಬೆಳೆಗೆ ಯಾವ ರೋಗ ಬರುತ್ತೆ, ಯಾವ ಊರಲ್ಲಿ ಯಾವ್ಯಾವ ಥರದ ಬೆಳೆಗಳನ್ನು ಬೆಳೀತಾರೆ, ಅದಕ್ಕೆ ತಕ್ಕನಾಗಿ ನಿಮಗೆ ಅದು ಸಲಹೆಯನ್ನು ಕೊಡುತ್ತೆ. ಅದ್ರ ಪ್ರಕಾರ ರೈತರು ಬರೋದಕ್ಕಿಂತ ಮುಂಚೆನೆ, ಅಂದರೆ prevention is better than cure ಅಂತ ಹೇಳ್ತೀವಿ, ರೋಗ ಬರೋದಕ್ಕಿಂತ ಮುಂಚೆನೆ ತಡೆಗಟ್ಟುವ ರೀತಿಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಏನು ಆ್ಯಪ್ ಇರ್ತವೆ, ಕೃತಕ ಬುದ್ಧಿಮತ್ತೆ, ಅವು ಸಹಾಯ ಮಾಡ್ತವೆ ರೈತರಿಗೆ. ಇದಾದ್ಮೇಲೆ ಏನಾಗುತ್ತೆ, ಯಾವಾಗ ಹಾರ್ವೆಸ್ಟ್ ಮಾಡೋದು ಬರುತ್ತೆ, ಯಾವಾಗ ಬೆಳೆ ಕಟಾವಿಗೆ ಬರುತ್ತೆ, ಆ ಟೈಮಲ್ಲಿ ನಮ್ಮ ಕ್ಲೈಮೇಟು, ಹವಾಮಾನದಲ್ಲಿ ತಂಪು ಎಷ್ಟಿರುತ್ತೆ, ಬಿಸಿಲು ಎಷ್ಟಿರುತ್ತೆ, ಮಳೆ ಬರುತ್ತೋ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯಿಂದ ನಿಮಗೆ ರೈತರಿಗೆ ಸಹಾಯ ಆಗುತ್ತೆ. ಅದಕ್ಕೆ ತಕ್ಕನಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ನೀವು ಏನು ತಗೊಳ್ಬೇಕು ಅದನ್ನು ತಗೊಳ್ಬೋದು. ಇದಾದ್ಮೇಲೆ ಏನಾಯಿತು, ಹಾರ್ವೆಸ್ಟ್ ಆದಮೇಲೆ ಏನಾಯಿತು, ಹಾರ್ವೆಸ್ಟ್ ಆದಮೇಲೆ ನಿಮಗೆ ಬರ್ತಕ್ಕಂಥದ್ದು ಪ್ರಾಬ್ಲಮ್ ಏನಂದರೆ, ನಮ್ಮೂರಲ್ಲಿ 300 ರೂಪಾಯಿಗೆ ತೊಗೋತಾರೆ ಸರ್, ನಾವು ಧಾರವಾಡಕ್ಕೆ ಹೋದರೆ 350 ರೂಪಾಯಿ ತೊಗೋತಾರೆ ಅಂತ. ಅಂದರೆ ಮಾರುಕಟ್ಟೆಯ ಅಸಮತೋಲನ ರೀ, ಬೆಲೆಯಲ್ಲಿರುವ ಅಸಮತೋಲನವನ್ನು ಕಂಡುಹಿಡಿಯೋಕ್ಕೆ ರೈತರಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಹಳ ಸಹಾಯ ಮಾಡುತ್ತೆ. ನೀವು ನಿಮ್ಮ ಬೆಳೆ ಬೆಲೆ ಏನಿದೆ ಅಂತ ನಿಮ್ಮ ಮೊಬೈಲಲ್ಲಿ ಇವತ್ತು ಗೂಗಲಲ್ಲಿ ಹೊಡೆದ್ಬಿಟ್ರೆ, ಗೂಗಲಲ್ಲಿ ಚಾಟ್ GPTಯಲ್ಲಿ ಹೊಡೆದ್ರೆ, ನಿಮ್ಮ ಮೊಬೈಲಲ್ಲಿ ಕೇಳಿದರೆ ಬರೀ ವಾಯ್ಸ್ ಕಾಲು, ಸಿರಿ ಅಂತ ಒಂದು ವಾಯ್ಸ್ ಆ್ಯಪ್ ಬರುತ್ತೆ, ನಿಮ್ಮ ಮೊಬೈಲಲ್ಲಿ ಇರುತ್ತೆ, ಎಲ್ಲರ ಮೊಬೈಲಲ್ಲಿ ಇರುತ್ತೆ ಅದು. ಅದನ್ನು ನೀವು ಕೇಳಿದರೆ ಇವತ್ತಿನ ತೊಗರಿ ಬೇಳೆ ರೇಟ್ ಎಷ್ಟು ಅಂದರೆ ಅದು ಎಲ್ಲ ಕೊಡುತ್ತೆ. ರೀಟೇಲ್ ಬೆಲೆ ಏನಿದೆ, ಹೋಲ್ಸೇಲ್ ಬೆಲೆ ಏನಿದೆ, ಬಲ್ಕ್ ಬೆಲೆ ಏನಿದೆ, APMC market ಬೆಲೆ ಏನಿದೆ, ಎಲ್ಲ ಬೆಲೆಗಳನ್ನು. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಹಿಂದ್ಗಡೆ ಏನು ಕುಂತಿರುತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತಕ್ಕಂಥ ಒಂದು ಇಂಜಿನ್ನು, ಅದು ಕುಂತ್ಕೊಂಡು ಎಲ್ಲವನ್ನೂ ತಗೊಂಡು ರೈತರಿಗೆ ಕೊಡೋಷ್ಟು ಶಕ್ತಿ ಇರುತ್ತೆ. ಇದರಿಂದ ಏನಾಗುತ್ತೆ, ರೈತನಿಗೆ ಯಾವ ಟೈಮಲ್ಲಿ ಯಾವಾಗ ನಾನು ಮಾರುಕಟ್ಟೆಗೆ ನನ್ನ ಬೆಳೆಗಳನ್ನು ಕೊಟ್ಟರೆ ನನಗೆ ಒಳ್ಳೆ ರೇಟ್ ಸಿಗುತ್ತೆ.
ಯಾವ ರೈತನಿಗೆ ಯಾವ ಬೆಳೆಯನ್ನು ಯಾವ ಒಂದು ಸೀಸನ್ನಲ್ಲಿ ಬೆಳೆದ್ರೆ ನನಗೆ ಒಳ್ಳೆಯ ಬೆಲೆ ಸಿಗುತ್ತೆ. ಭಾಳಷ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನಮ್ಮ ಒಂದು ಮನುಷ್ಯರ ಒಂದು ಪ್ರತಿರೂಪ, ಆದರೆ ಬೇರೆಯವರಿಂದ ಕಲಿಯುತ್ತೆ. ನಾವೆಷ್ಟು ಕಲ್ತ್ರೂ ನಾವು ನಮ್ಮ ಬುಕ್ಗಳು, ವೆಬ್ಸೈಟ್ಗಳನ್ನು ಕಲಿಬೋದು. ಇದು ಜಗತ್ತಿನಾದ್ಯಂತ ಇರ್ತಕ್ಕಂಥ ಎಲ್ಲ ನಾಲೆಜನ್ನು ತಿಳ್ಕೊಂಡು ನಿಮ್ಗೆ ಹೇಳುತ್ತೆ. ಹಾಗಾದರೆ ಯಾರ್ಯಾರು ಮಾಡಿದ್ದಾರೆ, ನಮ್ಮ ಭಾರತ ದೇಶದಲ್ಲಿ ಏನೇನು ಇದ್ರದ್ದು ಸಮಸ್ಯೆಗಳು ಏನೇನಿವೆ, ರೈತರಿಗೆ ಏನೇನು ಲಾಭ ಆಗುತ್ತೆ? ಎಲ್ಲರೂ ಇರಿಗೇಷನ್ ಮಾಡ್ತಾ ಇದ್ದೀರಾ, ಸ್ಮಾರ್ಟ್ ಇರಿಗೇಷನ್ ಮಾಡ್ತಾ ಇದ್ದೀರಾ, ಸ್ಪ್ರಿಂಕಲ್ ಇರಿಗೇಷನ್ ಮಾಡ್ತಾ ಇದ್ದೀರಾ. ತಮಿಳ್ನಾಡು ಒಂದು ಕಡೆ ಹೋದಾಗ ನಾನು ನೀರಾವರಿ, ನಾವು ಗಂಗಾವತಿ, ಕೊಪ್ಪಳ ಜಿಲ್ಲೆ ಗಂಗಾವತಿಯವರು, ನಾವು ನೀರು ನಿಂದ್ರಿಸೇ ಅಕ್ಕಿ ಬೆಳೆದದ್ದು ನೋಡಿದ್ವಿ. ನಾವು ನೀರು ನಿಂದ್ರಿಸಲಾರ್ದೇ ಅಕ್ಕಿ ಬೆಳೆದದ್ದನ್ನು ನಾನು ತಮಿಳ್ನಾಡಲ್ಲೇ ನೋಡಿದೆ. ಅಂದರೆ ಅತಿ ಕಡಿಮೆ ನೀರು, ನನ್ನ 1 ಎಕರೆ ನೀರನ್ನ ಅಲ್ಲಿ 10 ಎಕರೆಗೆ ಯೂಸ್ ಮಾಡೋಷ್ಟು. ಸ್ಮಾರ್ಟ್ ಇರಿಗೇಷನ್ ಮೆಥಡನ್ನು ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಕೃತಿಕ ಬುದ್ಧಿಮತ್ತೆಯ ಒಂದು ಟೆಕ್ನಾಲಜಿ ಹಾಕಿದರೆ ನಿಮ್ಮ ಹೊಲದಲ್ಲಿ ನೀವು ನೀರನ್ನು 1 ಎಕರೆಗೆ ಆಗೋಷ್ಟು ನೀರನ್ನು 10 ಎಕರೆಗೆ ಬಳಸ್ಬೋದು. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ನೋಡಿರ್ತಾರೆ, ಮದುವೆ ಸಮಾರಂಭಗಳಲ್ಲಿ ಡ್ರೋನ್ಗಳು ಬರ್ತವೆ, ಕ್ಯಾಮ್ರಾ, ವಿಡಿಯೋ ಗೀಡಿಯೋ ಮಾಡ್ತಾರೆ. ಆದರೆ ಇವತ್ತು ಎಲ್ಲ ಭಾರತದ ಸರ್ಕಾರ ಏನಿದೆ, ಡ್ರೋನ್ ಸಖಿ ಅಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದೆ. ಡ್ರೋನ್ ಈ ಯಾವ ಥರ ಯೂಸ್ ಮಾಡಿ ನಾವು ಪೆಸ್ಟಿಸೈಡ್ ಸ್ಪ್ರೇ ಮಾಡ್ಬೋದು, ಯಾವ ಥರ ನಾವು ಫರ್ಟಿಗೇಷನ್ ಮಾಡ್ಬೋದು ಅಂತ ಹೇಳಿ ಸರ್ಕಾರದಿಂದ ಸಾಕಷ್ಟು ಕಾರ್ಯಕ್ರಮಗಳಿವೆ. ಧಾರವಾಡ ಯೂನಿವರ್ಸಿಟಿಯವರಾಗಲಿ, Raichur ಯೂನಿವರ್ಸಿಟಿಯವರಾಗಲಿ, ಬಾಗಲಕೋಟೆ ಯೂನಿವರ್ಸಿಟಿಯವರಾಗಲಿ ಎಲ್ಲರೂ ಸಹ ಇದಕ್ಕೆ ಒತ್ತು ಕೊಟ್ಟು ಡ್ರೋನ್ ಟೆಕ್ನಾಲಜಿನ ನಾವು ರೈತರಿಗಾಗಿ ಯಾವ ಥರ ಯೂಸ್ ಮಾಡಬೇಕನ್ನೋದನ್ನು ಈಗ ಆಲ್ರೆಡಿ ಸಾಕಷ್ಟು ಪ್ರಾಜೆಕ್ಟ್ಗಳು ನಡೀತಾ ಇದ್ದಾವೆ. ಅಂದರೆ ಡ್ರೋಣು ಸಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನ ಯೂಸ್ ಮಾಡಿ ಮಾಡಿರ್ತಕ್ಕಂಥ ಡ್ರೋಣುಗಳು ನಿಮ್ಮ ಎಲೆಯಲ್ಲಿ ಹುಳಗಳು ಎಷ್ಟು ಬಿದ್ದಿವೆ, ಎಲೆ ಎಲ್ಲಿ ಕೆಟ್ಟಿದೆ, ಎಷ್ಟು ನಾನು ಸ್ಪ್ರೇ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಹೊಸ ಹೊಸ ಆವಿಷ್ಕಾರಗಳು ನಡೆದು ಡ್ರೋಣುಗಳನ್ನು ಸ್ಪ್ರೇಗೆ ಯೂಸ್ ಮಾಡ್ತಾ ಇದ್ದಾರೆ ಕೀಟ ಸಿಂಪಡಣೆಗಾಗಿ. ಅಮೇರಿಕದಲ್ಲಿ ಬೀಜ ಬಿತ್ತನೆಯಿಂದ ಹಿಡ್ಕೊಂಡು ಕಾಯಿ ಹರಿದು ಪ್ಯಾಕ್ ಮಾಡೋವರೆಗೂ ಡ್ರೋಣನ್ನು ಈ ಆಟೋಮೆಟಿಕ್ ಯೂಸ್ ಮಾಡ್ತಾರೆ. ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಕೃತಕ ಬುದ್ಧಿಮತ್ತತೆ. 128 ಎಕರೆ ನಾನು ನೋಡಿದ್ದು, ಇಬ್ಬರೇ ಇಬ್ಬರೇ ಕೆಲಸ ಮಾಡ್ತಾ ಇದ್ದಾರೆ 128 ಎಕರೆಯಲ್ಲಿ ಅಮೇರಿಕದಲ್ಲಿ ಪಾಲಿ ಹೌಸಲ್ಲಿ. ಕಾಯಿ ಅರಿಯೋದೇ ಮಿಷಿನ್ನು, ಬೀಜ ಬಿತ್ತದೇ ಮಿಷಿನ್ನು, ತಾನೇ ಸ್ಪ್ರೀ ಮಾಡೋದು ಮಿಷಿನ್ನು, ಪ್ಯಾಕಿಂಗ್ ಮಾಡೋದೇ ಮಿಷಿನ್ನು, ನೀರು ಬಿಡೋದೇ ತಾನೇ, ಎಲ್ಲದೂ ಮಾಡೋದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂದರೆ ಕೃತಕ ಬುದ್ಧಿಮತ್ತೆಯ ಒಂದು ಸೆಟಪ್ನ ಮಾಡಿದ್ರು ಅವರು. ಅಂದರೆ ಬೆಳೆ ಬಿತ್ತಿದ ಮೇಲೆ ಎಷ್ಟು ದಿವಸ ಆಯಿತು, ಏನು ಕೊಡಬೇಕು, ಯಾವಾಗ ಕೊಡಬೇಕು, ಎಲ್ಲದೂ ಅದಕ್ಕೆ ಗೊತ್ತಿರುತ್ತೆ. ನೀವೇನು ಬರೆದಿಡಬೇಕಾಗಿಲ್ಲ, ಯಾಕಂದರೆ ಎಲ್ಲ ಯೂನಿವರ್ಸಿಟಿಗಳಲ್ಲಿ ಆ ಪ್ರೊಸೀಜರ್ ಬರೆದು ಬಿಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ಆ ಮಿಷಿನ್ ತನ್ನಡ ತಾನೇ ಆನ್ ಆಗಿ ಈ ಟೈಮಲ್ಲಿ ಇಷ್ಟೇ ಸ್ಪ್ರೇ ಮಾಡ್ಬೇಕು ನೀರನ್ನು, ಇಷ್ಟೇ ನಾನು NPKನ ಕೊಡಬೇಕು, ಇದೇ ಟೈಮಲ್ಲಿ ಹುಳು ನನಗೆ ಕಟಾವು ಮಾಡಬೇಕು, ಹಣ್ಣು ಮೆಚ್ಯೂರ್ ಆಗಿದೆ ಇಲ್ಲೋ, ಮಾರ್ಕೆಟ್ಗೆ ಹೋಗೋದ್ರೊಳಗೆ ಒಂದು ವಾರ ತಡ್ಕೊಳ್ಳುತ್ತಿಲ್ಲೋ, ಇದನ್ನೆಲ್ಲವನ್ನೂ ಸಹ ಯಾರು ಅಲ್ಲಿ ನಡೆಸ್ತಾ ಇರ್ತಾರೆ ಅವರಿಗೆ ಅಲರ್ಟ್ ಕೊಡುತ್ತೆ, ಇಷ್ಟು ಹಣ್ಣುಗಳು ನಮ್ಮ ಒಂದು ಪಾಲಿ ಹೌಸಲ್ಲಿ ಇಷ್ಟು ಕೆಜಿ ಬರ್ತಾ ಇದೆ, ಇದು ಇಷ್ಟು ಮಾರ್ಕೆಟಿಗೆ ಕೊಡ್ಬೋದು ಅಂತ. ಅಂದರೆ ಇದು ಎಲ್ಲ ಜ್ಞಾನಗಳನ್ನು ಅಳವಡಿಸಿಕೊಡ್ತಕ್ಕಂಥ ಒಂದು ಸಿಸ್ಟಮನ್ನು ಬಿಲ್ಡ್ ಮಾಡಿದೆಯಲ್ಲ, ಆ ಬ್ರೈನ್ ಇದೆಯಲ್ಲ, ಇದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಇದು ಮನುಷ್ಯನ ಮೆದುಳಿಗೆ ಪರ್ಯಾಯವಾಗಿ ನಾವು ಡೆವಲಪ್ ಮಾಡಿರೋದು. ಯಾಕಂದರೆ ಇವತ್ತಿಂದ ಕೂಲಿಕಾರರ ಸಮಸ್ಯೆ ಅಥವಾ ಲೇಬರ್ ಸಮಸ್ಯೆ ನಾವು ನೋಡಿದ್ದೀವಿ. ಈ ಸಲ ನಂದೊಂದು 50-60 ಎಕರೆ ನುಗ್ಗೆ ಎಲೆ ಎಲ್ಲ ಹೋಯ್ತು ಮಳೆ ಬಂದು, ಯಾಕಂದರೆ ಆಳುಗಳೇ ಸಿಗಲಿಲ್ಲ. ಅದೇ ನಾನೇನಾದರೂ ಮೊದಲೇ ಆಲೋಚನೆ ಮಾಡಿದ್ನೆ ಅಂದರೆ ಮಳೆ ಬರುತ್ತಂತ ನಾನೊಂದು 50-60 ಲಕ್ಷ ಉಳಿಸ್ಕೋಬೋದಾಗಿ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ರೈತರಿಗೆ ಅಂದರೆ, ಕೀಟ ಬಾಧೆ, ರೋಗ ಬಾಧೆ, ಮಾರುಕಟ್ಟೆ, ನಿಖರವಾಗಿ ಕೃಷಿಯನ್ನು ನೀವು ಎಷ್ಟು ಬೆಲೆ ತಗೋಬೋದು ಅನ್ನೋದನ್ನು ಕೃಷಿಕ ಬುದ್ಧಿಮತ್ತತೆ ನಿಮಗೆ ಹೆಲ್ಪ್ ಮಾಡುತ್ತೆ. ಇದರಿಂದ ಏನೇನು ಬೇರೆ ಹೆಚ್ಚಿನ ಇಳುವರಿ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಫರ್ಟಿಲೈಸರ್ಗೆ ದುಡ್ಡು ಖರ್ಚು ಮಾಡ್ಬೋದು, ಮತ್ತು ನೀವು ಮುಂದಾಲೋಚನೆಯಾಗಿ ಯಾವಾಗ ನೀವು ಇದನ್ನು ಯಾವ್ಯಾವ ಕೆಲಸನ ಮಾಡ್ಬೇಕು ಅನ್ನೋದನ್ನು ಸಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ನಿಮಗೆ ಕೊಡೋದ್ರಿಂದ ಆದಾಯದಲ್ಲಿ ಸ್ಥಿರತೆ ಮತ್ತು ಆದಾಯದಲ್ಲಿ ಸ್ಥಿರತೆ ಮತ್ತು ಆದಾಯದಲ್ಲಿ ಸ್ಥಿರತೆ, ಆದಾಯದಲ್ಲಿ ಹೆಚ್ಚಿಗೆ ಆಗಕ್ಕೆ ಒಂದು ನಿಮಗೆ ಗ್ಯಾರಂಟಿ ಆಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ಭಾಳ ಜನ ಎಲ್ಲೋ ಯೂಟ್ಯೂಬಲ್ಲಿ, ಟಿವಿಯಲ್ಲಿ ನೋಡಿರ್ತೀರ, ಕಾರ್ ಇಳಿದ ತಕ್ಷಣ ಕಾರು ತನ್ನಷ್ಟು ತಾನೇ ಪಾರ್ಕಿಂಗ್ ಮಾಡ್ಕೊಳ್ಳುತ್ತೆ. ನೋಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೈತಾಪಿ ಬಂದರೆ ಯಾವುದಾದ್ರೂ ಒಂದು ಯೂಟ್ಯೂಬು ಚಾನಲಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ನೋಡ್ಬೋದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಬಳಸಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇದ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ. ಸಾಗು ಬಾಗು ಅಂತ ಹೇಳ್ಬಿಟ್ಟು ಒಂದು ಪ್ರಾಜೆಕ್ಟು ಭಾರತ ನಮ್ಮ ದೇಶದಲ್ಲಿ ತೆಲಂಗಾಣದಲ್ಲಿ ನಡೀತಾ ಇದೆ. 7,000 ಮೆಣಸಿಕಾಯಿ ರೈತರು ಇದನ್ನ ಆಲ್ರೆಡಿ AI for AI ಅಂತ, ಅಂದರೆ artificial intelligence for artificial intelligence ಅನ್ನೋ ಅಡಿಯಲ್ಲಿ ವಿಶ್ವ ಆರ್ಥಿಕ ವೇದಿಕೆಯ ಬೆಂಬಲಿತವಾಗಿ ಈ ಕಾರ್ಯಕ್ರಮನ ಆಲ್ರೆಡಿ ಮಾಡಿ 21% ಮೆಣಸಿಕಾಯಿ ಇಳುವರಿ ಜಾಸ್ತಿ ತಗೊಂಡಿದ್ದಾರೆ. ಮತ್ತೆ ನಮ್ಮ ದೇಶದಲ್ಲಿ ಬೇರೆ ಪ್ರಾಜೆಕ್ಟ್ಗಳನ್ನ ಹೇಳಬೇಕಾದ್ರೆ ಮೈಕ್ರೋಸಾಫ್ಟು ಮತ್ತು ICIR SAT ಇವು ಸಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮೇಲೆ ಕೆಲಸ ಮಾಡಿ 3,000 ರೈತರಿಗೆ ಹತ್ತಿ, ಭತ್ತ, ರಾಗಿ, ನೆಲಗಡಲೆ ಮತ್ತು ಮೆಕ್ಕೆಜೋಳ ಬೆಳೆಗಳಲ್ಲಿ 10ರಿಂದ 30% ಇಳುವರಿ ಹೆಚ್ಚಿಗೆ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯೂಸ್ ಮಾಡಿದ್ದು. ರೆಗ್ಯುಲರ್ ಬೆಳೆದ್ರೆ ಆಗಿರ್ತಿರ್ಲಿಲ್ಲ. ಯಾಕೆ ಅನ್ನೋದನ್ನ ನಾನು ಮುಂದಿನ ಇದರಲ್ಲಿ ಹೇಳ್ತೀನಿ. ಆಂಧ್ರ ಪ್ರದೇಶದಲ್ಲಿ APAIMS ಅಂತ ಒಂದು ಪ್ರಾಜೆಕ್ಟ್ ನಡೆದಿದೆ. ಅಲ್ಲಿ ಏನಾಗಿದೆ, ಇವರು ಎಲ್ಲವನ್ನ ಡಿಜಿಟಲ್ ಮಾಡಿಬಿಟ್ಟಿದ್ದಾರೆ. ನಿಮ್ಮ ಹೊಲದ ಬದುವೆಲ್ಲಿ ಬರುತ್ತೆ, ಪೈಪ್ಗಳು ಎಲ್ಲಿ ಹೋಗಿವೆ, ನೀರೆಷ್ಟಿದೆ, ಬೆಳೆ ಎಷ್ಟು ಡೆನ್ಸಿಟಿ ಹಾಕಿದ್ದೀರಾ, ಎಷ್ಟು ಗೊಬ್ಬರ ಕೊಟ್ಟರೆ ನಿಮಗೆ ಕರೆಕ್ಟಾಗಿ ತೂಕ ಇಳುವರಿ ಬರುತ್ತೆ, ಈ ಥರದ ಪ್ರಾಜೆಕ್ಟನ್ನು ಆಂಧ್ರ ಪ್ರದೇಶದಲ್ಲಿ ಮಾಡಿದ್ದಾರೆ. ಇನ್ನು ಭಾಳಷ್ಟು ಜನ ಡಾರ್ಲಿ ಎ ಚಾಟ್ ಬಾಟ್ ಅಂತ ನೋಡಿರ್ತೀರಿ. ಯಾವುದಾದ್ರೂ ರೈತರ ವೆಬ್ಸೈಟು, ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂಟರ್ನೆಟ್ಟಲ್ಲಿರ್ತಕ್ಕಂಥ ವೆಬ್ಸೈಟ್ಗೆ ಹೋದರೆ ನೀವು ಕನ್ನಡದಲ್ಲಿ ನಾನು ಜಮಖಂಡಿಯವನಪ್ಪ, ನಾನು ಈ ಸದ್ಯ ತೊಗರಿ ಕೊಯ್ಬೇಕು ಅಥವಾ ಹತ್ತಿ ಬಿಡಿಸ್ಬೇಕಂತ ಕೇಳಿದರೆ ಆಟೋಮೆಟಿಕ್ಕಾಗಿ ಕನ್ನಡದಾಗೆ ಕೊಡುತ್ತೆ ಅದು ಆನ್ಸರು. ಈಗ ಮಾಡಬೇಡ, ಮಳೆ ಬರೋದದ 2 ದಿವಸದಾಗ, ಈಗ ಮಾಡಿದೆ ಅಂದ್ರೆ ಮತ್ತೆ ಅದು ನೀರು ಒಣಗಕ್ಕಾಗಲ್ಲ ಅಂತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಏನೇನು ಅಳವಡೆ ಇದೆ ಅಂದರೆ ಜಗತ್ತಿನ ಆಲ್ಮೋಸ್ಟ್ ಆಲ್ 120 ಭಾಷೆಗಳಲ್ಲಿ ನೀವು ಕನ್ವರ್ಟ್ ಮಾಡಿ ಆನ್ಸರ್ ಕೇಳ್ಬೋದು. ಹಿಂದಿಯಲ್ಲಿ ಮಾತಾಡಿ ಇಂಗ್ಲೀಷಲ್ಲಿ ಕೇಳ್ಬೋದು, ಇಂಗ್ಲೀಷಲ್ಲಿ ಮಾತಾಡಿ ಹಿಂದಿಯಲ್ಲಿ ಕೇಳ್ಬೋದು. ಈಗ ನೋಡಿರ್ತಾರೆ ನಮ್ಮ ಭಾರತ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಬೇರೆ ದೇಶಕ್ಕೆ ಹೋದಾಗ ಬೇರೆ ದೇಶದವರು ಬೇರೆ ಭಾಷೆಯಲ್ಲಿ ಮಾತಾಡ್ತಿರ್ತಾರೆ, ಇವ್ರಿಗೆ ಅರ್ಥ ಆಗ್ತಾ ಇರ್ತದೆ. ಇದಕ್ಕೆಲ್ಲ ಏನಪ್ಪ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂದರೆ ಕೃತಕ ಬುದ್ಧಿಮತ್ತೆಯ ಕನ್ವರ್ಟರ್ ಹಾಕಿರ್ತಾರೆ ಹಿಂದ್ಗಡೆ. ಇನ್ನು ಬರ್ತಾ ಬರ್ತಾ ನಿಮ್ಮ ಮೊಬೈಲ್ ಏನಿದೆಯಲ್ಲ, ಮೊಬೈಲಲ್ಲಿ ಕಂಪ್ಯೂಟರ್ ಅಷ್ಟು ಪವರ್ಫುಲ್ ಆಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಚಿಪ್ ಬರ್ತಾ ಇದ್ದಾವೆ. ಇದರಿಂದ ನಿಮ್ಮ ಆ್ಯಪ್ಗಳು ಏನೇನು ನೀವು ಡೌನ್ಲೋಡ್ ಮಾಡ್ಕೋತಿರೋ ಫೇಸ್ಬುಕ್ಕು ಆ ಥರ, ಅದೇ ಥರ ನಮ್ಮ ದೀಕ್ಷಾ ಅಂತ ಒಂದು ಆ್ಯಪ್ ಇದೆ, ಸರ್ವೇದು, ಬೆಳೆಗಳ ಬಗ್ಗೆ ಇದೆ. ಅವೆಲ್ಲವೂ ಆ್ಯಪ್ಗಳಲ್ಲಿ ಇನ್ನು ಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬರುತ್ತೆ. ಇದು ಒಂದು ಸಮರಿಯಾಗಿ ಹೇಳ್ಬೇಕಂತಂದರೆ ಕೃತಕ ಬುದ್ಧಿಮತ್ತೆ ರೈತರಿಗೆ ಮುಂದಿನ ದಿನಗಳಲ್ಲಿ ವರದಾನವಾಗಿ ಬರುತ್ತೆ. ಈ ಟೆಕ್ನಾಲಜಿನ ಎಲ್ಲ ಕ್ಷೇತ್ರಗಳಲ್ಲೂ ಬಳಸ್ಕೋತಾ ಇದ್ದಾರೆ. ಯಾಕೆ ಇದು ಇಷ್ಟು ನಮಗೆ ಇಂಪಾರ್ಟೆಂಟ್ ಇದೆ ಅಂದರೆ, ರೈತರು ಜಾಸ್ತಿ ಗೊತ್ತಿರಲಾರ್ದೇ ಗೊಬ್ಬರ ಜಾಸ್ತಿ ಹಾಕ್ತಾರೆ, ಗೊತ್ತಿರಲಾರ್ದೇ ಪೆಸ್ಟಿಸೈಡ್ಸ್ ಜಾಸ್ತಿ ಹೊಡಿತಾರೆ, ಅಲ್ಲೇ ಅರ್ಧ ದುಡ್ಡು ಹೋಗಿರುತ್ತೆ. ಮತ್ತು ಕಳೆ ತೆಗೆಯುವಾಗ ತೆಗೆಯೋದಿಲ್ಲ, ಪೂರ ಹೆಚ್ಚಾದಾಗ ತೆಗಿಯಕ್ಕೆ ನೋಡ್ತಾರೆ. ಈ ಥರದ ಖರ್ಚುಗಳನ್ನು ಉಳಿಸೋದ್ರಿಂದ ಇಳುವರಿನ ಹೆಚ್ಚಿಗೆ ಮಾಡೋದ್ರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ರೈತರಿಗೆ ಮುಂದಿನ ದಿನಗಳಲ್ಲಿ ಒಂದು ಹಾರ್ಟಿಕಲ್ಚರ್ ಕ್ರಾಪ್ ಆಗಿರಲಿ, ಅಗ್ರಿಕಲ್ಚರ್ ಕ್ರಾಪ್ ಆಗಿರಲಿ, ಎಲ್ಲ ರೀತಿಯಲ್ಲಿ ಸಹಾಯ ಮಾಡುತ್ತಂತೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ಎರಡು ಮಾತುಗಳನ್ನು ಆಡೋಕ್ಕೆ ಯೂನಿವರ್ಸಿಟಿಯವರಿಗೂ ಮತ್ತು ಇಲ್ಲಿ ಇರ್ತಕ್ಕಂಥ ಸ್ಟೇಜ್ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸ್ತಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
ರೈತ ಬಾಂಧವರೇ, ಇದುವರೆಗೂ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ ಎಐ ಬಳಕೆ ಮತ್ತು ಮಹತ್ವ ಕುರಿತು ತಜ್ಞರಾದ ಡಾಕ್ಟರ್ ಬಸಯ್ಯ ಹಿರೇಮಠ ಅವರು ಮಾಡಿದ ಭಾಷಣದ ಅವತರಣಿಕೆ ಕೇಳಿದ್ರಿ.